ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ಒಲಿವಾಷ ಅಂತ.
ಹಾಂ ಹಾಂ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಈ ವೃತ್ತಿನ?
3 ವರ್ಷ ಆಯ್ತು, ಮೂರನೇ ವರ್ಷ ನಡೀತಾ ಇದೆ.
3 ವರ್ಷ. ಹಾಂ ಹಾಂ. ಇದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ದೀರಾ ಸರ್?
ಇದಕ್ಕಿಂತ ಮುಂಚೆ ನಾವು ಮೈನಿಂಗ್ನಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಈಗ ರಿಟೈರ್ಡ್ ಆಯಿತಾ ಅಥವಾ ಇನ್ನೂ ಕೆಲಸ ಇದೆಯಾ?
ರಿಟೈರ್ ರಿಟೈರ್ ಆಯಿತು.
ರಿಟೈರ್ಡ್ ಆಯಿತಾ ಸರ್? ಹಾಂ ಹಾಂ. ಮನೇಲಿ ಆರಾಮ ಇರ್ಬೋದಾಗಿತ್ತು ಈ ಕುರಿ ಎಲ್ಲ ಮಾಡೋದು, ಟಗರು ಎಲ್ಲ ಸಾಕಾಣಿಕೆ ಏನು Healthy problem.
ಇಲ್ಲ, ನಮಗೆ ಹೆಲ್ತಿ ಪರ್ಪಸ್ ಅಂತೇಳಿ ಮಾಡಿದ್ವಿ. ನಾವು ಸುಮ್ಮನೆ ಐಡ್ಲಾಗಿ ಇರಬಾರ್ದು.
ಹಾಂ ಹಾಂ ಹಾಂ
ಐಡ್ಲ್ ಇರೋದ್ರಿಂದ ನಮಗೆ ಹೆಲ್ತ್ ಕೂಡ ತೊಂದರೆ ಆಗ್ತದೆ.
ಹಾಂ ಹಾಂ.
ಅದು ತೊಂದರೆ ಕೆಲಸದ ಜೊತೆಗೆ ನಮಗೆ ಇನ್ಕಮ್ನು ಬೆನಿಫಿಟ್ ಆಗ್ತದಲ್ಲ ಅಂತ ಅದಕ್ಕೋಸ್ಕರ ಮಾಡ್ತಾ ಇದ್ವಿ.
ನಿಮ್ಮ ಪ್ರಾಪರು ಸರ್?
ಪ್ರಾಪರು ಹೊಸಪೇಟೆ.
ಹಾಂ ಹಾಂ.
ನಾವು ಇಲ್ಲಿ ನಮ್ಮ ತಂದೆ ತಾಯಿಯವರು ಊರಿದು.
ಅಂದರೆ ಹೊಸಪೇಟೆ ಬಿಟ್ಟು ಇಲ್ಲಿಗೆ ಇಲ್ಲೇ ಇದೆ, ನೀವು ಒಬ್ಬರೇ ಇಲ್ಲಿದ್ದೀರಾ?
ಹೊಸಪೇಟೆ ಬಿಟ್ಟು ನಾನೊಬ್ಬನೇ ಇಲ್ಲಿಗೆ ಬಂದಿದ್ದೀನಿ. ಹೌದು, ನಾನೊಬ್ಬನೇ ಇಲ್ಲಿ.
ನಿಮ್ಮ ಮಕ್ಕಳು ಎಲ್ಲ ಸರ್?
ಮಕ್ಕಳೆಲ್ಲ ಹೊಸಪೇಟೆಯಲ್ಲಿ.
ಹಾಂ ಹಾಂ. ಅಂದರೆ ನಿಮ್ಮ ಹಾಬಿಗೋಸ್ಕರ ಈ ಊರಿಗೆ ಬಂದಿರೋದು.
ನಮ್ಮ ಹಾಬಿಗೋಸ್ಕರ ಬಂದಿದ್ದೀವಿ.
ಹ್ಞೂ. ಎಷ್ಟು ಟಗರು ಇದಾವೆ ಸರ್?
ಟೋಟಲ್ 52 ಇದೆ.
52ನಾ ಸರ್?
ಹಾಂ, ಅದ್ರೊಳಗೆ ಒಂದು 10 ಸೇಲ್ ಆಗಿದಾವ, ಇನ್ನು 42 ಇದಾವೆ ಅಟ್ ಪ್ರೆಸೆಂಟ್.
ಹಾಂ. ಹ್ಞೂ ಹ್ಞೂ. ಈ ರೀತಿ ಉದ್ಯೋಗ ಮಾಡ್ಬೇಕನ್ನೋದು ಯಾಕೆ ಬಂತು ಸರ್ ನಿಮ್ಮ ಮಂಡೇಲಿ?
ಇಲ್ಲ, ನಮಗೆ ಬಿಸ್ನೆಸ್ನಲ್ಲಿ ಬೇರೆ ಬಿಸ್ನೆಸ್ನಲ್ಲಿ ದೋಖ ಜಾಸ್ತಿ ಅಲ್ಲ. ಆಟೋಮೊಬೈಲ್ ಶಾಪು ಅದ್ರೊಳಗೆ ಕೂಡ ಸ್ವಲ್ಪ ಮಾಡ್ತಿದ್ವಿ, ಆದ್ರೆ ಅದೆಲ್ಲ ತೊಂದರೆ ಆಗುತ್ತೆ, ನುಕ್ಸಾನ್ ಜಾಸ್ತಿ, ಬಾಡಿಗೆ ತೆಗೆಯೋದು ಕಷ್ಟ, ಎಲ್ಲ ಕಷ್ಟ ಆಗ್ತದೆ ಅಂತೇಳಿ ಇದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ. ಅಂದರೆ ಇದರಲ್ಲಿ ನಿಮಗೇನು ಲಾಸ್ ಏನಿಲ್ಲ ಸರ್?
ಇದಕ್ಕೆ ಲಾಸ್ ಏನಾಗಲ್ಲ, ಲಾಸ್ ಏನಾಗಲ್ಲ.
ಹಾಂ ಹಾಂ.
ಜವಾಬ್ದಾರಿ ಜಾಸ್ತಿ ಇರ್ಬೇಕು,
ಹ್ಞೂ
ಕಾನ್ಫಿಡೆನ್ಸ್ ಇರ್ಬೇಕು, ಜವಾಬ್ದಾರಿ ಇರ್ಬೇಕು.
ಹ್ಞೂ
ಬೇಜವಾಬ್ದಾರಿ ಇದ್ರೆ ಆಗಲ್ಲ.
ಹ್ಞೂ ಹ್ಞೂ. ಈಗ ಒಬ್ಬ ಹಾಂ ಹಾಂ ಸರ್.
24 ಅವರ್ಸ್ ವಿಸಿಟ್ ಇರ್ಬೇಕು ಮಾಡೋದು.
ಈಗ ಕೆಲವೊಬ್ರು ಟಗರು ಸಾಕಿದ್ರೆ ಟಗರು ಗುದ್ದಾಡ್ತವೆ, ಫೈಟ್ ಮಾಡ್ತವೆ ಅಂತ ಆ ಸಿಚುವೇಶನ್ ಇದ್ದಾಗ ಏನು ಯಾವ ಥರ ಫೀಲ್?
ಇಲ್ಲ, ಗುದ್ದಾಡ್ತಾವಂದ್ರೆ ಏನು, ಗುದ್ದಾಡ್ಲಾರ್ದಂಗೆ ನಾವು ಅದನ್ನ ಅಬ್ಸರ್ವ್ ಮಾಡ್ತಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ದೊಡ್ಡ ಒಂದು ಲೆವೆಲ್ಗೆ ಬಂದ್ಮೇಲೆ ಗುದ್ದಾಡೋದು ಮಾಮೂಲು.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕಂದ್ರೆ ಜಸ್ಟ್ ಅವರು ಪೊಸಿಷನ್ ಹೆಂಗಿರ್ತತೆ, ಮೂವ್ ಆಗ್ಬೇಕಾದ್ರೆ ಒಂದ್ ಇರ್ದಾಡಕ್ ಶುರು ಮಾಡಿದ್ರೆ ಎಲ್ಲವೂ ಶುರು ಆಗ್ಬಿಡ್ತಾವ.
ಹ್ಞೂ
ಅದೊಂದು ಹ್ಯಾಬಿಟ್ ಅದು ಕುರಿಗಳಿಗೆ. ಅದೇ ಪರ್ಪಸ್ಗಾಗಿ ನಾವು ಅವಾಗ ಒಂದಕ್ಕೆ ನಾವು ಬ್ರೇಕ್ ಮಾಡಿಬಿಟ್ರೆ ನೆಕ್ಸ್ಟ್ ಮತ್ತೆ ಅದು ಇರ್ದಾಡಕ್ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಟೈಮಿಂಗ್ ಮಾತ್ರ ನಾವು ಅವಾಯ್ಡ್ ಮಾಡ್ಬೇಕು.
ನೀವು ಮರಿಗಳು ತಂದು ಸಾಕ್ತೀರಾ ಅಥವಾ ಯಾವ ಥರ ಸರ್?
ಮೊದಲೆಲ್ಲ ಮರಿಗಳು ಕೂಡ ತಂದಿದ್ದೀನಿ. ಈ ಬಕ್ರೀದ್ ಹಬ್ಬದ ಪರ್ಪಸ್ ನಾನು ಸ್ವಲ್ಪ ದೊಡ್ಡ ತಂದೆ.
ಹಾಂ ಸರ್, ಬಕ್ರೀದ್ ಹಬ್ಬಕ್ಕೋಸ್ಕರ ತಂದಿರೋದು ಸರ್.
ಇದು ದೊಡ್ಡ ತಂದೆ.
ಹಾಂ ಹಾಂ ಹಾಂ.
ಮೊದಲೆಲ್ಲ ಸಣ್ಣ ತಂದೇ ಮಾಡಿದ್ವಿ ಮಾರಿ.
ಈ ಮರಿಗಳು ತಂದು ಸಾಕೋದು ಬೆಟರಾ ಅಥವಾ ಈ ತರ ದೊಡ್ಡ ತಂದು ಸಾಕೋದು ಬೆಟರಾ ಸರ್?
ಅಲ್ಲ, ದೊಡ್ಡ ತಂದ್ರು ಸೆಲೆಕ್ಟೆಡ್ ಮಾಡಿ ತರ್ಬೇಕು, ಹಂಗಿದ್ರೆ ಅದನ್ನು ಬೆಟರ್.
ಹಾಂ ಹಾಂ. ಸೆಲೆಕ್ಟೆಡ್ ಅಂದ್ರೆ ಯಾವ ಥರ ಸರ್?
ಸೆಲೆಕ್ಟೆಡ್ ಅಂದ್ರೆ ಕ್ವಾಲಿಟಿ ನೋಡ್ಬೇಕು, ಎಲ್ಲ ಚೆನ್ನಾಗಿದೆ.
ಹಾಂ.
ಇದು ನಾವು ಉಂಡಗುತ್ತಿ ತಗೊಂಡ್ ಬಂದ್ಬಿಡ್ತೀವಿ, ಅಲ್ಲಿ ನಮಗೆ ಕೆಲವು ಎಫೆಕ್ಟ್ ಆಗ್ತಾವೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಎಫೆಕ್ಟ್ ಅಂದ್ರೆ ಯಾವ ಥರ ಸರ್?
20 ಒಂದು 51 ಗುಂಪು ತೊಗೊಂಡ್ಬಿಡ್ತೀವಿ, ಅದ್ರಾಗ ಒಂದು 5-6 ಸುಮಾರು ಇರ್ತಾವ, ಅವೇನಾದರೂ ಡ್ಯಾಮೇಜ್ ಆಗೋ ಪೊಸಿಷನ್ ಇರ್ತಾವ.
ಹ್ಞೂ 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 ಹ್ಞೂ.
ಅಂಥದ್ರಲ್ಲಿಂದ ಕೆಲವು ನುಕ್ಸಾನ ಕೂಡ ಆಗ್ತದೆ ಕೆಲವು ಸಲ.
ನಿಮಗೆ ಲಾಸ್ ಆಗೋದು ಉಂಟಾ ಸರ್ ಇದ್ರಾಗೆ?
ಇನ್ನೂ ಅವರಿಗೆ ಲಾಸ್ ಆಗಿಲ್ಲ, ಲಾಸ್ ಆಗಿಲ್ಲ.
ಲಾಸ್ ಆಗಿಲ್ಲ. ಹಾಂ ಹಾಂ.
ಬೆನಿಫಿಟ್ ಕಡಿಮೆ, ಎಲ್ಲ ಪರ್ಚೇಸ್ ಮಾಡ್ತೀವಲ್ಲ ಟೋಟಲಿ ಎಲ್ಲ ಹುಲ್ಲಿನಿಂದ ಹಿಡಿದು ಮೆಕ್ಕೆಜೋಳ ಆಗಲಿ, ಫುಡ್ ಬೇರೆದಾಗಲಿ, GNS ಅಂತೇಳಿ ಅದು ಕೂಡ ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ.
ನನಗಡ್ಲೆದು ಎಲ್ಲ ಪರ್ಚೇಸ್ ಮಾಡ್ಬೇಕಲ್ಲ, ಅದು ಒಂದು ಲೆವೆಲ್ ಮಾಡ್ತೇನೆ ಮಾಡ್ತೀವಿ.
ನಿಮಗೆ ತಿಂಗ್ಳಿಗೆ ಎಷ್ಟು ಬರ್ಬೋದು ಸರ್ ಈ ಫುಡ್ಡಿಂದು ಎಲ್ಲ ಸೇರಿ ಖರ್ಚು ಎಷ್ಟು ಬರ್ಬೋದು ನಮಗೆ?
ಒಂದು ಮರಿಗೆ ಕನಿಷ್ಠ 600 ರೂಪಾಯಿ ಬರ್ತದೆ ನೋಡ್ರಿ ಸರ್. ಚೆನ್ನಾಗಿ ಹಾಂ 6
600 ರೂಪಾಯಿ ಬರುತ್ತೆ ತಿಂಗಳಿಗೆ, 600 ರೂಪಾಯಿ ಬರುತ್ತೆ. ಲಾಭ ಅಂದರೆ ಸರ್?
ಲಾಭ ಅಂದ್ರೆ ತಿಂಗಳ ಲೆಕ್ಕ ಬರಲ್ಲ ಅದು.
ಹಾಂ.
4 months 5 months ಸಾಕಿ ಮಾರ್ತೀವಲ್ಲ, ಬರ್ತದೆ ಸರ್.
ಹ್ಞೂ ಹ್ಞೂ.
ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ಕುರಿಯಿಂದ ಒಂದು 2,000 ರಿಂದ 3,000 ಅಂತೂ ಒಂದು ಕುರಿಯಿಂದ ಲಾಭ ಇದ್ದೇ ಇರ್ತದೆ.
2,000 ರಿಂದ 3,000 ಒಂದು ಮರಿಯಿಂದ ಲಾಭ. ಹಾಂ ಹಾಂ ಹಾಂ.
2,000 ರಿಂದ 3,000 ಇನ್ನೂ ಜಾಸ್ತಿ ಸಿಗ್ತಾವೆ ಸಣ್ಣ ಮರಿ ತಂದಾಗ.
ಹ್ಞೂ ಹ್ಞೂ.
ಅದು ಬೆನಿಫಿಟ್. ನಾರ್ಮಲ್ ಆಗಿ ಅಂತೂ 2ರಿಂದ 3 ಒಳಗೆ ಜಾಸ್ತಿನೂ ಸಿಗ್ತದ. ಆದರೆ ನಾವು ಎಲ್ಲ ಉಳಿಬೇಕಲ್ಲ ಅದ್ರೊಳಗೆ, ರೋಗ ರುಜಿನೂ ಕೆಲವು ಸಲ ಅಟ್ಯಾಚ್ ಆಗ್ತಿರ್ತಾವ, ಅದನ್ನು ಔಷಧ ಹಾಕಿ ರೆಡಿ ಮಾಡಬೇಕು.
ಈ ಔಷಧಿ ಎಲ್ಲ ಹೆಂಗೆ ಮಾಡ್ತೀರಾ ಸರ್?
ಔಷಧ ಪರ್ಚೇಸ್ ಮಾಡ್ತೀವಿ ಮೆಡಿಕಲ್ ಪರ್ಚೇಸ್ ಮಾಡ್ತೀವಿ.
ಔಷಧಿ ಎಲ್ಲ ಪರ್ಚೇಸ್ ಮಾಡ್ತೀರಾ ನೀವೇ, ಎಲ್ಲ ಮೆಡಿಸಿನ್ ಮಾಡ್ಕೊಂತೀರಾ?
ಹೌದು, ನಾವೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರಲಿಂದ ಸ್ವಲ್ಪ ಗೈಡೆನ್ಸ್ ತೊಗೊಳ್ತೀವಿ ಮೆಡಿಕಲ್ ಡಿಪಾರ್ಟ್ಮೆಂಟ್ಲಿಂದ.
ಹ್ಞೂ
ಆಮೇಲೆ ಯಾರನ್ನ ಡಾಕ್ಟರ್ಸ್ ಇದ್ದರೆ ನಮಗೆ ಕಂಟ್ರೋಲ್ ಆಗ್ಲಾರ್ದಕ್ಕೆ ಮಾತ್ರ ಅವರಿಗೆ ಸ್ವಲ್ಪ ಫಿಸಿಷಿಯನ್ಲಿದ್ದ ತೊಗೊಳ್ತೀವಿ.
ಹ್ಞೂ.
ಇಲ್ಲ ಅಂದರೆ ನಾರ್ಮಲ್ ಆಗಿ ನಾರ್ಮಲ್ ಕೆಲವು ರೋಗಗಳು ಇರ್ತಾವೆ, ಅವಕ್ಕೆ ಮಾತ್ರ ಮತ್ತೆ ನಾವೇ ಮಾಡ್ತೀವಿ.
ಈಗ ಯಾರಾದರೂ ಈ ಮರಿ ಬೇಕು ನನಗೆ ಅಥವಾ ಈ ದೊಡ್ಡದು ಒಂದು ಕುರಿ ಬೇಕು ಅಂದರೆ ಅವ್ರಿಗೆ ಏನು ರೇಟ್ ಕೊಡ್ತೀರಾ ಸರ್?
400 rupees normal, 400 rupees normal.
400 rupees ನಾರ್ಮಲ್ಲಾ? ಹಾಂ ಹಾಂ ಹಾಂ.
Bakrid ಹಬ್ಬ ಅಂತೇಳಿ ಸ್ವಲ್ಪ ಅದಕ್ಕೆ ಕ್ವಾಲಿಟಿ ಇರ್ಬೇಕಲ್ಲ, ಏನು ಡ್ಯಾಮೇಜ್ ಇರಬಾರ್ದು, ಯಾವ ಕೂದಲಾಗಲಿ ಉದುರಿರ್ಬಾರ್ದು, ಇದೆಲ್ಲ ಇರೋದಕ್ಕಾಗಿ ಅದು ಸ್ವಲ್ಪ ಸಪ್ರೇಟ್ ಜಾಸ್ತಿ.
ಹ್ಞೂ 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 ಹ್ಞೂ
ಅದರ ಬೇರೆ ಎಂಡಿಂಗ್ವರೆಗೂ ಸಾಕು ಕೊಡ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಬಕ್ರೀದ್ ಹಬ್ಬ ನಾಳೆ ಐತಂದ್ರೆ ಅಲ್ಲಿವರೆಗೂ ಸಾಕು ಕೊಡ್ಬೇಕು, ರೆಸ್ಪಾನ್ಸಿಬಿಲಿಟಿ ಇರ್ತದೆ.
ಹ್ಞೂ ಹ್ಞೂ.
450
ಒಂದು ಮರಿ ಎಷ್ಟು ಕೆಜಿ ಬರ್ಬೋದು ಸರ್ ಇದು?
40 ಅಬೌವ್ ಇದೆ ನಮ್ಮಲ್ಲಿ ಇರೋದು ಇವಾಗ ಎಲ್ಲ 40 ಅಬೌವ್, 40 50ವರೆಗೆ ಇದೆ.
ಎಲ್ಲ 40 ಅಬೌವ್ ಇದಾವ? ಹಾಂ ಹಾಂ ಹಾಂ.
ಇದು 52 ಏನೋ ಬರ್ತದೆ.
ಇದನ್ನ ಸರ್, ಇದು 50ನಾ ಇದು?
ಹಾಂ, 51 52 ಬರ್ತದೆ. ಹಾಂ, ಅದು ಮೊನ್ನೆ ತೂಕ ಮಾಡಿದಾಗ 50 ಅಬೌವ್ ಇತ್ತು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಈಗ 51 ಇದು ಬಕ್ರೀದ್ ಹಬ್ಬದವರೆಗೂ ಆಗ್ತಾವೆ.
ಹ್ಞೂ. ಈ ಫುಡ್ಡಿಂದೆಲ್ಲ ಯಾವ ಥರ ಮಾಡ್ತೀರಾ ಸರ್?
ಫುಡ್ ಏನಿಲ್ಲ, ಮೆಕ್ಕೆಜೋಳ, ಹಸೆ ಹುಲ್ಲನ್ನು ಹಾಕ್ತೀನಿ.
ಹ್ಞೂ
ಅದಕ್ಕಂದ್ರೆ ಕೊಬ್ಬು ಕರಗ್ಬೇಕಂತೇಳಿ.
ಹ್ಞೂ ಹ್ಞೂ
ಬರೇ ಇದು ಕಾಳು ಹಾಕೋದ್ರಿಂದ ಕೊಬ್ಬು ಜಾಸ್ತಿ ಆಗ್ತದೆ, ಕೊಬ್ಬು ಜಾಸ್ತಿ ಆಗ್ತದೆ ಫುಡ್ಡು ಎಲ್ಲ.
ಕಾಳು ಹಾಕಿದ್ರೆ ಕೊಬ್ಬು ಜಾಸ್ತಿ ಬರುತ್ತೆ. ಹ್ಮ್ ಹ್ಮ್.
ಅದಕ್ಕೆ ಕಂಟ್ರೋಲ್ ಆಗ್ಬೇಕಂದ್ರೆ ಸ್ವಲ್ಪ ನಾವು ಅವಾಗ ಅವಾಗ ಅದನ್ನ ಡೈಲಿ ಒಂದು ಪೋರ್ಷನ್ ಒಂದು ಟೈಪ್.
ಈ ಇದು ಮರಿಗಳು ಗೈನ್ ಆಗಕ್ಕೆ, ಈ ಕುರಿಗಳು ಗೈನ್, ಇದು ಟಗರು ಗೈನ್ ಆಗಕ್ಕೆ ನೀವು ಯಾವ ತರ ಫುಡ್ ಮೇಂಟೆನೆನ್ಸ್ ಮಾಡ್ತೀರಾ ಸರ್?
ಮತ್ತೆ ಏನಿಲ್ಲ, ಏನಂದ್ರೆ ಟೈಮಿಂಗ್ ವೆರೈಟೀಸ್ ಆಫ್ ಒಂದೇ ಟೈಪ್ ಫುಡ್ ಹಾಕೋದ್ರಿಂದ ಅಷ್ಟು ಏನ್ ಬರಲ್ಲ.
ಗೈನ್ ಬರಲ್ಲ. ಹ್ಮ್.
ಒಂದು 3-4 ಟೈಪ್ ವೆರೈಟಿ ಚೇಂಜ್ ಆಗ್ಬೇಕು.
ನೀವು ವೆರೈಟಿ ಯಾವ ತರ ಮಾಡ್ತಿದ್ದೀರಾ ಸರ್?
ಈಗ ಸದ್ಯಕ್ಕೆ ನಾನು ಮೆಕ್ಕೆಜೋಳ, ಹಿಂಡಿ, ಆಮೇಲೆ ಹಸಿ ಹುಲ್ಲು ಹಾಕ್ತೀನಿ, ರಾಗಿ ಹುಲ್ಲು ಹಾಕ್ತೀನಿ, ಈ ಕಡಲೆ, ಈ ನೆನೆಗಡಲೆದು ಕೂಡ ಇವಾಗ ಮೊನ್ನೆ ಖಾಲಿಯಾಗಿದೆ, ಅದನ್ನು ಹಾಕ್ತೀವಿ.
ಹ್ಮ್ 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 ಹ್ಮ್.
ವೆರೈಟಿ ಇರೋದ್ರಿಂದ ಚೆನ್ನಾಗಿ ಬರ್ತದೆ, ಗ್ರೋತ್ ಆಗ್ತದೆ.
ಮೇಂಟೆನೆನ್ಸ್ ಎಲ್ಲ ಯಾವ ತರ ಸರ್?
ಮೇಂಟೆನೆನ್ಸ್ ಏನಿಲ್ಲ, ಇದ್ರೊಳಗೆ ಕಸ ಬಳೆ ಹಂಗಿಲ್ಲ ಏನಿಲ್ಲ.
ಹ್ಮ್.
ಜಾಸ್ತಿ ಏನಾದರೂ ಸ್ವಲ್ಪ ಇದಾದಾಗ ಮಾತ್ರ ಅವಾಗ ಸ್ವಲ್ಪ ಇದು ಕೆದರೋದು ಮಾಡೋದು. ಒಬ್ಬನೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. 52 ಇದ್ರೂ ಒಬ್ಬನೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ, ಯಾರು ಇಲ್ಲ, ನಾವು ಒಬ್ಬರೇ ಮಾಡ್ಕೊಂಡು ಹೋಗೋದು.
ಇನ್ನು ಆಳುಗಳು ಯಾರಿಲ್ಲ ಸರ್? ನೀವು ಒಬ್ಬರೇ ಮಾಡ್ಕೊಂಡು ಹೋಗ್ತೀರಿ? ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಐತೆ, ಇದು ಚೆನ್ನಾಗಿದೆ ಸರ್, ಮಾಡಿದ್ಮೇಲೆ ನುಕ್ಸಾನ್ ಇಲ್ಲ.
ಈಗ ಕೆಲವೊಬ್ರು ಈ ಟಗರು ಸಾಕೋದು, ಕುರಿ ಸಾಕೋದು, ಮೇಕೆ ಸಾಕೋದು ಲಾಸ್ ಅಂತಾರೆ.
ಕೆಲವು ಸಲ ಪ್ರಾಬ್ಲಮ್ ಆಗ್ತಾವ ಅಂತ ಹೇಳ್ತಾರೆ, ಇನ್ನೂವರೆಗೆ ಅಂತೂ ನಮಗೆ ಅಂತ ಎಫೆಕ್ಟ್ ಆಗಿಲ್ಲ ದೇವ್ರ ದಯದಿಂದ.
ಹಾ. ಹ್ಮ್ ಹ್ಮ್
ಒಂದು ಎರಡು ಹೋಗ್ತಾವ ನಾರ್ಮಲ್ ಅವು. ಸಾಮಾನ್ಯವಾಗಿ ನಾವು ಸೆಲೆಕ್ಟ್ ಆಗಿತ್ತಂದ್ರೆ ಹೋಗೋದಿಲ್ಲ. ಸಾಮಾನ್ಯವಾಗಿ ನಾವು ಗುಂಪಿನಲ್ಲಿ ತರ್ತೀವಲ್ಲ, ಹಂಗಾಗಿ ಎಫೆಕ್ಟ್ ಆಗ್ತಾವ.
ಹ್ಮ್ ಹ್ಮ್. ಅಂದ್ರೆ ಸೆಲೆಕ್ಟೆಡ್ ಮಾಡ್ಕಂತಂದ್ರೆ
ಸೆಲೆಕ್ಟ್ ಮಾಡ್ಕೊಂತಂದ್ರೆ ಸಾಮಾನ್ಯವಾಗಿ 99% ಹೋಗೋದೇ ಇಲ್ಲ.
ಹ್ಮ್. ಈ ಉಂಡಾ ಗುತ್ತಿಗೆ ತಗೊಂಬಂದ್.
ಯಾಕಂದ್ರೆ ಅವು ನಾವು ಒಳ್ಳೇದೇ ಸೆಲೆಕ್ಟ್ ಮಾಡಿ ತಂದಿರ್ತೀವಿ. ಈಗ ಗುಂಪು ತಂದಾಗ ಏನಾಗ್ತತೆ, ಅದ್ರೊಳಗೆ ಒಂದ್ 3-4 ಓಕ ಇರ್ತಾವು, ಸುಮಾರು ಇರ್ತಾವ, ಅಂಥವು ಪಿಕಪ್ ಆಗಿಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್.
ಅಂಥವು ಯಾವ್ದಾನ ಒಂದು ರೋಗ.
ಈ ಸೆಲೆಕ್ಟೆಡ್ ಅಂದ್ರೆ ಯಾವ ತರ ತರ್ಬೇಕು ಸರ್?
ಸೆಲೆಕ್ಟೆಡ್ ಅಂದ್ರೆ ಏನ್ ಸರ್, ಎಲ್ಲ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಮರಿನ, ಎಲ್ಲ ಚೆನ್ನಾಗಿದೆ ಎಲ್ಲ
ಹ್ಮ್. ಈಗ ಕೆಲವೊಬ್ರು ಈಗ ಹೊಸದಾಗಿ ಟಗರ್ ಸಾಕ್ಬೇಕು ಇಲ್ಲ ಕುರಿ ಸಾಕ್ಬೇಕು ಅಂತ ಇರ್ತಾರೆ, ಅವ್ರಿಗೆ ಯಾವ ತರ ನೀವು ಸಲಹೆ ಕೊಡ್ತೀರಾ ಸರ್?
ಅಲ್ಲ. ಹಾ, ಈಗ ಏನಿಲ್ಲ, ಚೆನ್ನಾಗಿ ಕ್ವಾಲಿಟಿ ಏನದ ನಡು ನೋಡಿ ನೋಡ್ತಾರ, ನಡು ನಮಗೆ ಅದು ಎಲ್ಲ ಅಂಗಾಂಗಗಳು ಚೆನ್ನಾಗಿದ್ದು ಸ್ವಲ್ಪ ಬಲಿಷ್ಠವಾಗೈತಂದ್ರೆ ಅವಾಗ್ಲೇ ತಗೋಬೇಕಾದ್ರೇನೆ ಚೆನ್ನಾಗೈತಂದ್ರೆ ಅದನ್ನ ಇನ್ನೂ ನಾವು ಚೆನ್ನಾಗಿ ಬೆಳೆಸ್ಬೋದು.
ಹ್ಮ್ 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 ಹ್ಮ್
ಮೊದ್ಲೇ ಬೇಕಾಯ್ತಂದ್ರೆ ಅದನ್ನ ಅದು ರಿಕವರಿ ಆಗೋವರೆಗೂ ಗ್ಯಾರಂಟಿ ಇರಲ್ಲ, ಕಷ್ಟ ಆಗ್ತದೆ.
ಹ್ಮ್.
ಈಗ 10ರಲ್ಲಿ ನಾವು 30 ತಗೊಂಡ್ರೆ 30ರಲ್ಲಿ ಒಂದ್ 5 ಸುಮಾರು ಆಗ್ಬಿಟ್ರೆ ನಮಗೆ ಅಲ್ಲಿ ಲಾಭ ಹೋಗ್ಬಿಡ್ತಾನೆ.
ಲಾಭ ಹೋಗ್ಬಿಡುತ್ತೆ. ಹ್ಮ್
ಅಂತ ಸುಮಾರು ಬಂದ್ಬಿಟ್ರೆ ಕಡಿಮೆ ಅಂತೇಳಿ ತಗೊಂಬೋಕ್ ಹೋಗ್ತೀವಿ, ಅದು ಜಾಸ್ತಿ ನುಕ್ಸಾನ್ ಕೂಡ ಆಗ್ಬಿಡ್ತದ ಒಂದೊಂದ್ಸಲ.
ಹ್ಮ್.
ಹೌದಲ್ಲ?
ಈಗ ಮರಿಗಳಿಗೆ ಇವೆಲ್ಲ ಟಗರುಗಳಿಗೆ ಹುಷಾರಿಲ್ಲ ಅಂದ್ರೆ ನೀವು ಯಾವ ತರ ಕಂಡುಹಿಡಿತೀರಾ ಸರ್?
ಇಲ್ಲ ಆಗ್ಲೇ ಅವು ಒಂದ್ ಸೈಡ್ ಬಂದ್ಬಿಡ್ತಾವ,
ಹಾ.
ಅವಕ್ಕ ಇದು ಹಿಂಗ್ ಗೋಣ ಹಾಕೊಂಡು ಏನು ಜಮ್ಲದಿಲ್ಲ, ಅದನ್ನೇ ಇಂಡಿಕೇಶನ್.
ಹ್ಮ್ ಹ್ಮ್. ಅಂದ್ರೆ ನಮ್ಗೆ ಹುಷಾರಿಲ್ದಾಗ ನಾವ್ ಯಾವ ತರ
ಸುಸ್ತಾಗಿ ಒಂದ್ ಕಡೆ ಮೂಲಿಗೆ ನಿಂತ್ ಬಿಡೋದು, ಅದು ಆಕ್ಟಿವ್ ಆಗಿ ತಿನ್ನೋಕ ಹೋಗಲ್ಲ, ಹಂಗಾಗದಾಗ ಗೊತ್ತಾಗ್ಬಿಡ್ತಾವ.
ಹಾ ಹಾ. ಹ್ಮ್. ಅವಾಗ ಯಾವ ತರ ನೀವು ಮೆಡಿಸಿನ್ ಕೊಡ್ತೀರಾ ಸರ್ ಅದಕ್ಕೆ?
ಅವಾಗ ಮೆಡಿಸಿನ್ ಇದಾವ ಕೆಲವೆಲ್ಲ, ಅವು ನಾವು ಮೆಡಿಸಿನ್ ಇವು 3 ವರ್ಷಲಿದ್ದ ನನಗೆ ಸ್ವಲ್ಪ ಅನುಭವ ಬಂದ್ಬಿಟ್ಟಿದೆ ಆಗ್ಲಿ ಸ್ವಲ್ಪ.
ಹ್ಮ್ ಹ್ಮ್.
50% ಅಂತೂ ಅನುಭವ ಆಗ್ಬಿಟ್ಟಿದೆ. ಇನ್ನು ಫ್ಯೂಚರ್ ಇನ್ನು ಪ್ರಾಬ್ಲಮ್ ಫೇಸ್ ಮಾಡಿದಾಗಲೇ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ.
ಅದೇ ಅದೇ ಸಮಸ್ಯೆಗಳು ಬಂದಾಗ ಅದಕ್ಕೆ ಪರಿಹಾರ ಸಿಗೋದು.
ಈ ಮೆಡಿಸಿನ್ಗೆ ಹಿಂಗೆ ಈ ರೀತಿ ಆದ್ರೆ ಏನ್ ಮಾಡ್ಬೇಕು ಅಂತೇಳಿ ಆ ಮೆಡಿಸಿನ್ ಸೆಟ್ ಆಗ.
ಹ್ಮ್ ಹ್ಮ್
ಮೊನ್ನೆ ನನಗೆ 52ಕ್ಕೆ 52 ಹಂಗೆ ಇದಾವೆ ಇವಾಗ, ಯಾವ ಪ್ರಾಬ್ಲಮ್ ಆಗಿಲ್ಲ.
ಹ್ಮ್ ಹ್ಮ್ ಎಲ್ಲ ಎಲ್ಲ ಹೇಳ್ತೀನಿ. ಹ್ಮ್ ಹ್ಮ್ ಹ್ಮ್
ನಾನು ತಗೊಂಡಾಗಿದ್ದೆ ಇವತ್ತು ಈ 52ರೊಳಗೆ. ಇವತ್ತು ನೋಡ್ತಿರಲ್ಲ, ಎಲ್ಲ ಚೆನ್ನಾಗದ.
ಚೆನ್ನಾಗಿದಾವೆಲ್ಲ.
ಸ್ವಲ್ಪ ಇನ್ನ ನಾವು ಜನ ಇತ್ತಂದ್ರೆ ಮೈ ತೊಳೆದು ಕ್ಲೀನಾಗಿ ಇಟ್ಕೊಂಬೋದು. ಇಲ್ಲ ನಮ್ಮ ಕೈಲಿ ಆಗಲ್ಲ, ಒಬ್ಬನೇ ಇರೋದು.
ಗೊಬ್ಬರ ಎಲ್ಲ.
ಅವೆಲ್ಲ ಮಾಡಿದ್ರೆ ನೀಟಾಗಿ ಇನ್ನೂ ಮರಿ ಚೆನ್ನಾಗಿ ಬರ್ತಾವ.
ಹ್ಮ್ ಹ್ಮ್
ಹೆಂಗೆ ನೀವು ಮಕ್ಕಳು ನೋಡ್ದಂಗೆ ನೋಡ್ಕೋಬೇಕು ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್.
ಐಡ್ಲಾಗಿ ಏನೋ ಕುಡ್ದಾತ ಇಲ್ಲ, ಏನು ನೀರು ಕುಡ್ದಾತ ಇಲ್ಲ, ಅಬ್ಸರ್ವ್ ಮಾಡ್ತಿರ್ಬೇಕು.
ಈಗ ನೀವು ಸ್ಟಾರ್ಟಿಂಗ್ ಬಂಡವಾಳ ಎಷ್ಟು ಹಾಕಿದ್ರಿ ಸರ್ ಈ ಶೆಡ್ ಮಾಡಕ್ಕೆ?
ಈ ಶೆಡ್ ಮಾತ್ರ ಎಲ್ಲ ನಮ್ಮದು ಬೋರ್ ಗೀರ್ ಎಲ್ಲ ಸೇರಿ ಒಂದು 5 lakhs ಬೋರ್ ಎಲ್ಲ ಸೇರಿ.
5 lakhs ಆಯ್ತು. ಹಾಂ
ನಮ್ದು ಐಡಿಯಾ ಇಲ್ಲದಕ್ಕಾಗಿ ಹೈಟ್ ಜಾಸ್ತಿ ಮಾಡಿದ್ದೀವಿ.
ಹಾಂ ಹಾಂ
ಮಾಡಿದ್ಕೇನು ನುಕ್ಸಾನ್ ಏನಿಲ್ಲ, ಬಡ್ಜೆಟ್ ಜಾಸ್ತಿ ಆಯ್ತು ಸ್ವಲ್ಪ.
ಹಾಂ.
ಇಷ್ಟು ದೊಡ್ಡದು ಮಾಡೋದು ಬೇಕಾಗಿಲ್ಲ ಆ್ಯಕ್ಚುಲಿ, ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್. ಅಂದ್ರೆ ಈಗ ಸ್ಟಾರ್ಟಿಂಗು ಬಡ್ಜೆಟ್ ಹಾಕ್ಬೇಕಂದ್ರೆ ಒಂದು ಸುಮಾರು ಒಂದು 4ರಿಂದ 5 ಲಕ್ಷ ಅಂತೂ ಖರ್ಚಾಗೇ ಆಗುತ್ತೆ.
ಅಷ್ಟಕ್ಕೊಂದು ಬೇಕಾಗಿಲ್ಲ ಸರ್.
ಹಾಂ.
ನಾವು ಮಾಡ್ಕೊಂಡಿವಿ, ಯಾಕಂದ್ರೆ ಯಾರು ಇಲ್ಲ ನಾನೊಬ್ಬನೇ ಅಂತೇಳಿ ಅಷ್ಟು ನೆಸೆಸಿಟಿ ಇಲ್ಲ.
ಹ್ಮ್ ಹ್ಮ್.
ನಾರ್ಮಲ್ ಆಗಿ ಇವಾಗ ಬರೀ ಒಂದ್ 2 ಲಕ್ಷದಾಗ ಕೂಡ ಮಾಡ್ಬೋದು ಸರ್ ಮಾಮೂಲಾಗಿ.
ಹಾಂ ಹಾಂ. ಯಾವ ಥರ ಸರ್ 2 ಲಕ್ಷದಲ್ಲಿ?
2 ಲಕ್ಷದ ಹೈಟ್ ಕಡಿಮೆ ತಗೋಬೇಕು.
ಹ್ಮ್ ಹ್ಮ್
ಇವಾಗೆಲ್ಲ ಮಾಡ್ಕೊಡ್ತಿದಾರಂತ, ತಬ ಪೂರಾ ಎಲ್ಲ ಅವರೇ ಡೆಕೋರೇಟ್ ಮಾಡಿ ಕೊಡ್ತಾರಂತೆ, ಎಲ್ಲ ರೆಡಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಈಗ ಮೊನ್ನೆ ಯಾರೋ ಒಬ್ರು ಕೇಳಿದೆ ನಾನೊಬ್ರು, ನಾವೆಲ್ಲ ಸ್ವಂತ ಮಾಡ್ಕ ಅವರೇ ಎಲ್ಲ ಅವ್ರ ಪ್ಲಾನ್ ಅವ್ರು ಆ ರೀತಿ 17,000 20 15 ಯಾವ್ದೋ ಅಂದ್ರು, 70,000 ಏನೋ ಅಂತ ಹೇಳ್ತಿದ್ರು.
ಹ್ಮ್ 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 ಹ್ಮ್. 70,000 ಮಾಡ್ಕೊಡ್ತಾರಂತ.
ಅಂದ್ರೆ ಹೆಚ್ಚು ಕಡಿಮೆ ಅವ್ರದ್ದು ಬೇರೆ ಇರ್ತದೆ, ಅವ್ರ ಸಿಸ್ಟಮೇ ಬೇರೆ ಇರ್ತಾವೆ.
ಈ ಸ್ಟಾರ್ಟಿಂಗ್ ಮಾಡೋರಿಗೆ ಅವ್ರಿಗೆ ಏನಿಲ್ಲ ಸರ್, ಈಗ ಒಂದು ಹೊಲ ಇರುತ್ತೆ ಅಷ್ಟೇ, ಈ ಕುರಿ ಸಾಕ್ಬೇಕು ಅಂತ ಇರ್ತಾರೆ, ಅವ್ರಿಗೆ ಯಾವ ತರ ಹೇಳ್ತೀರಾ ಸರ್?
ಹಂಗಿದ್ದಾಗ ಸಣ್ಣದ್ರಲ್ಲಿದ್ದ ಹೋಗೋದೇ ಒಳ್ಳೇದು.
ಸಣ್ಣದಿದೆ ಅಂದ್ರೆ ಯಾವ ತರ ಸರ್, ಎಷ್ಟು ಮರಿ ಸಾಕ್ಬೇಕು?
ಸರಿ, ಒಂದು 8-10
8-10 ಮರಿ ಸಾಕ್ಬೇಕು.
ಸ್ಟಾರ್ಟಿಂಗ್ ಫಸ್ಟ್ 8-10 ತಗೋಬೇಕು ಅನಿಸ್ತದೆ ಚೆನ್ನಾಗಿ.
ಹ್ಮ್ ಹ್ಮ್
ಅದ್ರಲ್ಲಿಂದ ಪ್ರಾಬ್ಲಮ್ ಆದಾಗ ನೆಕ್ಸ್ಟ್ ನೀವು 15ಗೆ ಹೋಗು, 20, 15 to 18 ಹಿಂಗೆ ರೈಸ್ ಮಾಡ್ಕೊಂತ ಹೋದ್ರೆ ನಿಮಗೆ ನಾಲೆಡ್ಜ್ನು ಬರ್ತತೆ.
ಹ್ಮ್
ಅದ್ರ ಬಗ್ಗೆ ನೋಡ್ರಿ, ನಾನು ಒಂದು 15 ತಗೊಂಡಾಗ್ಲೇ ಒಂದು ಸತ್ತಿತ್ತು, ಮತ್ತೆ ಇನ್ನು 36 ತಗೊಂಡಾಗೂ ಅರ್ಧ ಅರ್ಧ ಪ್ರಾಬ್ಲಮ್ ಆಗಿ ಅರ್ಧ ಅರ್ಧಕ್ಕೆ ಮಾರ್ಬಿಟ್ಟಿವಿ.
ಹ್ಮ್ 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 ಹ್ಮ್
ಇವಾಗ 52 ತಗೊಂಡ್ರು 52ಕ್ಕೆ ಸೇಫ್ ಆಯ್ತಾವ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಮಗೆ ನಾಲೆಡ್ಜ್ ಹೆಂಗ್ ಹೆಂಗ್ ಬರ್ತತೋ ಅವಾಗ ನಮಗೆ ರಿಸ್ಕ್ನು ಕಡಿಮೆ ಆಕ್ಯಂತ ಹೋಗ್ತದೆ.
ಹಾಂ ಹಾಂ ಹಾಂ
ನಮಗೆ ಇದ್ರ ಬಗ್ಗೆ ಅನುಭವನೇ ಇಲ್ಲ ಅಂದಾಗ ತೊಂದರೆಗಳು ಜಾಸ್ತಿ ಬರ್ತಾವ.
ಹಾಂ. ಅಂದ್ರೆ ಅನುಭವ ಬೇಕಂದ್ರೆ ನಾವು ಒಂದಿಷ್ಟು ಮೊದಲು ಒಂದು 10 ಕುರಿ ಮೇಕೆ ಅವನ್ನೆಲ್ಲ ಸಾಕೋಬೇಕು ಅನ್ಸುತ್ತೆ.
ಸಾಕು ಅಷ್ಟೆ. ಎದಕ್ಕಂದ್ರೆ ಪ್ರಾಕ್ಟಿಕಲ್ ಅನುಭವಕ್ಕೆ ಆಗ್ಬೇಕು ನಮಗೆ, ನಾವು ಫೇಸ್ ಮಾಡ್ಬೇಕು ಅದನ್ನ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಈಗ ನಾನು ಹೇಳಿದ ತಕ್ಷಣ ಮಾಡಕ್ ಹೋಗ್ಬಾರ್ದು, ನಾವು ಫೇಸ್ ಮಾಡ್ಬೇಕು.
ಹಾಂ.
ಪರ್ಸ್ನಲ್ ಆಗಿ ತಾವೇ ಅದನ್ನ ವಿಸಿಟ್ ಮಾಡಿ ತಾವೇ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಅವಾಗ ಕಾನ್ಫಿಡೆನ್ಸ್ ಬರ್ತದೆ.
ಕೆಲವೊಂದಿಷ್ಟು ಅನುಭವಗಳನ್ನು ತಗೊಂಡು ಕುರಿ ಸಾಕ್ಬೇಕಂತೀರಾ?
ಸಾಕು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದ್ರೆ ಕಷ್ಟ.
ಈಗ ಒಬ್ಬರೇ ಮಾಡೋದು ಬೆಟರಾ ಅಥವಾ ಆಳುಗಳು ಇಟ್ಟು ಮಾಡೋದು ಬೆಟರಾ ಸರ್?
ಆಳುಗಳು ಇಟ್ರೆ ಅಷ್ಟು ವರ್ಕೌಟ್ ಆಗಲ್ಲ ಸರ್.
ಹಾಂ ಹಾಂ.
ಅವ್ರ ಖರ್ಚು ತೆಗೆದ್ರೆ ಇನ್ನೇನು ಉಳಿತತೆ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಒಬ್ಬರೇ ಮಾಡೋದು ಬೆಟರ್ ಅಂತೀರಾ?
ನಾವು ಇನ್ನೊಬ್ಬರ ತಾಗ ದುಡಿಯೋ ಬದಲು ನಾವು ನಮ್ಮ ಅರ್ನಿಂಗ್ ನಾವು ತಗೋಬಹುದು.
ಹ್ಮ್ ಹ್ಮ್.
ಸಣ್ಣದಾಗಿ ಇಟ್ಕೊಂಡು ಕೂಡ ಅದ್ರ ಮೇಲೆ ಫ್ಯಾಮಿಲಿ ಮನೆ ಮನೆ ಬಗ್ಲಿಗೆ ಇತ್ತು ಅಂದ್ರೆ ಮನೆಯವರೇ ನೋಡ್ಕೊಂಡು ಹೋಗ್ಬಿಡ್ತಾರೆ.
ಹಾಂ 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 ಹಾಂ
ಇಲ್ಲಿ ನಾವು ಸಪ್ರೇಟ್ ಇರೋದಕ್ಕಾಗಿ ತೊಂದರೆ.
ಹಾಂ ಹಾಂ ಹಾಂ
ಮನೆಗೆ ಮಿಸಸ್ ಆಗ್ಲಿ ಯಾರನ್ನ ಇರ್ತಾರಲ್ಲ ಮಕ್ಕಳಾಗ್ಲಿ ಅಂತ ನೋಡ್ಕೊಂಡ್ ಬಿಡ್ತಾರೆ ಸರ್.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್. ನಿಮ್ದು ಅನುಭವ ಯಾವ ಥರ ಸರ್ ಈಗ ಈ ಫೀಲ್ಡಿಗೆ ಬಂದಾದ್ಮೇಲೆ?
ಇಲ್ಲ, ನನಗಂತ ಚೆನ್ನಾಗಿದೆ ಸರ್, ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮನುಷ್ಯನ ಸ್ವಲ್ಪ ಏನಂದ್ರೆ ವಯಸ್ಸಿರೋರು ಇರ್ಬೇಕು,
ಹಾಂ ಹಾಂ ಹಾಂ. ಇದಕ್ಕೆಲ್ಲ ನಿಮ್ಮ ಮನೇಲೆಲ್ಲ ಸಪೋರ್ಟ್ ಮಾಡ್ತಾರಾ ಸರ್?
ಪರವಾಗಿಲ್ಲ ಸರ್ ಮಾಡಿ.
ನಿಮ್ಮ ಮನೇಲೆಲ್ಲ ಸಪೋರ್ಟ್ ಚೆನ್ನಾಗಿದೆ ಸರ್ ಇದಕ್ಕೆ?
ಎಲ್ಲ ಸಪೋರ್ಟ್ ಇದೆ. ಅಂದ್ರೆ ಅವರೆಲ್ಲ ಜಾಬ್ನಾಗ ಇದಾರಲ್ಲ, ಬರಲ್ಲ.
ಜಾಬಲ್ಲಿ ಇರೋದು. ಹ್ಮ್ ಹ್ಮ್ ಹ್ಮ್.
ನಾನೊಬ್ಬನೇ ಮತ್ತೆ ಇಲ್ಲಿರ್ತೀನಿ, ಅವ್ರ ಫ್ಯಾಮಿಲಿ ಬಿಟ್ಟು ಬರಲ್ಲ.
ಹಾಂ, ನೀವು ಮನೇಲಿ ಖಾಲಿ ಕೂರಬಾರ್ದು ಅನ್ನೋಕ್ಕೋಸ್ಕರ ಇದು ಮಾಡ್ಕೊಂತಾರೆ ಸರ್.
ಅಷ್ಟೇ ಅಷ್ಟೇ. ಖಾಲಿ ಕೂಲಿ ಇನ್ನೊಬ್ರು ತಗೋಗಿ ಮಾಡೋ ಬದಲು ಸ್ವಂತ ಮಾಡ್ಕೊಂಬಾರ್ದು.
ಹ್ಮ್ ಹ್ಮ್.
ಇದು ನಾನು ಎಲ್ಲಿದ್ರು ಹೆಂಗ್ ಕುಂತ್ರು ಯಾರು ಕೇಳಂಗಿಲ್ಲ. ಪರ್ಸನಲ್ ರಿಟೈರ್ ಆದ್ಮೇಲೆ ಮಾಡೋದು ಒಳ್ಳೇದು.
ಲಾಸ್ ಏನೋ ಲಾಭ ಏನೋ ಎಲ್ಲ ನಿಮಗೆ ಇರುತ್ತೆ, ಪ್ರಾಫಿಟ್ ಲಾಸ್ ಎಲ್ಲ ನಿಮಗೆ ಇರುತ್ತೆ.
ನಮ್ದು ಪ್ರಾಫಿಟ್ ಎಲ್ಲ ಆಸೆ ಇರ್ತತೆ, ಲಾಸ್ ಅಂತ ಆಗಲ್ಲ ಸರ್.
ಹ್ಮ್ ಹ್ಮ್.
ಜವಾಬ್ದಾರಿ ಜಾಸ್ತಿ ಇದ್ರೆ 90% ಆಗಲ್ಲ.
ಜವಾಬ್ದಾರಿ ಇದ್ದಾಗ ಲಾಸ್ ಅಂತೂ ಆಗಲ್ಲ. ಹ್ಮ್. ಸುಮ್ಮನೆ ಸಾಕಿನಿ ಹಂಗೆ ಅಡ್ಡಾಡ್ಕೊಂಡು ಇದು ಮಾಡಿ.
ಅಲ್ಲ, ಅದು ನೇಚರ್ ಎಫೆಕ್ಟ್ ಆದ್ರೆ ಏನ್ ಮಾಡಕ್ಕಾಗಲ್ಲ, ಅದು ಬೇರೆ ವಿಷಯ.
ಹ್ಮ್
ಯಾಸನ ಆಗ್ಲಿ ನಾರ್ಮಲ್ ಆಗಿ ಆಗಲ್ಲ,
ಹ್ಮ್ ಹ್ಮ್
ನಾರ್ಮಲ್ ಆಗಿ ಎಫೆಕ್ಟ್ ಆಗೋದಿಲ್ಲ ನಮಗೆ. ನನ್ನ ಅನುಭವ
ಹ್ಮ್ ಹ್ಮ್
ಆಗಿರ್ಬೋದು, ಕೆಲವು ಲಾಸ್ ಆಗ್ತಾವ, ಆದ್ರೆ ನನಗಂತೂ ಇನ್ನೂವರೆಗೆ ಆಗಿಲ್ಲಲ್ಲ.
ಹ್ಮ್ ಹ್ಮ್
ನಮಗದು ನಮಗೆ ಕೂಡ ನಮ್ಮ ಅದೃಷ್ಟಗೆ ಫೈನಲ್ ಅದು. ಎಲ್ಲ ಏನೇನ್ ಕೆಪಬಿಲಿಟೀಸ್ ಐತೆ ಅದನ್ನೆಲ್ಲ ಮಾಡಿ ಕೂಡ ತೊಂದರೆ ಆಗ್ತಾವಂದ್ರೆ ಅದು ನೇಚರ್ ಬಿಟ್ಟಿದ್ದು ಅಷ್ಟೇ.
ಹ್ಮ್ ಹ್ಮ್. ಇದರಿಂದ ನಿಮಗೆ ಲಾಭ ಎಷ್ಟಾಗುತ್ತೆ ಸರ್?
ಆಗ್ತದೆ, ಲಾಭ ಅಂತ ಆಗ್ತದೆ. ಹೇಳಿದ್ನಲ್ಲ ಸರ್, ಒಂದು ಕುರಿ ನಡುವೆ 2,000ರಿಂದ 3,000 ಒಳಗಡೆ ಬೆನಿಫಿಟ್
ಹ್ಮ್. ಒಂದು ಕುರಿಯಿಂದ 2,000 ರಿಂದ 3,000 ರೂಪಾಯಿ ಲಾಭ. ಹಾಂ ಹಾಂ.
ಲಾಭ ಆಗ್ತದೆ. ಚೆನ್ನಾಗಿ ನಾವು ಮೇಂಟೈನ್ ಮಾಡ್ಕೊಂಡ್ರೆ, ಸ್ವಂತ ಭೂಮಿ ಇದ್ದು ನೀರಾವರಿ
ಒಂದು 52 ಇದಾವೆ ಅಂದ್ರೆ ನಿಮಗೆ ಅಲ್ಲಿಗೆ 1.5 ಲಕ್ಷ ಲಾಭ ಆದಂಗೆ ಅಂದಾಜು.
ಅಂದಾಜು. ಅದು ಸೇಲ್ ಆಗ್ಬೇಕಲ್ಲ, ಸೇಲ್ ಆಗೋವ್ರಿಗೂ ನಮ್ದಲ್ಲ ಅದು.
ಹಾಂ ಹಾಂ
ಆದ್ರೆ ಒಂದು ಹೋಗ್ಬಿಟ್ರೆ ನಮಗೆ ಅಲ್ಲಿ ಲಾಸ್ ಹಂಗೆ ಟೋಟಲಿ ಔಟ್ಪುಟ್ ಆಗ್ಬಿಡ್ಬೇಕು ಎಲ್ಲವು.
ಹಾಂ, ಅಲ್ಲಿ ಲಾಸ್ ಆಗುತ್ತೆ. ಹ್ಮ್. ಸರ್, ಈಗ ಮರಿ ತಗೊಳೋದು ಬೆಟರಾ ಸ್ವಲ್ಪ ಒಂದು 2-3 ತಿಂಗಳು ಅಥವಾ 4-5 ತಿಂಗಳು ತಗೊಳ್ಳೋದು ಬೆಟರಾ ಸರ್?
ಪೂರಾ ಮರಿ ತಗೊಂಡ್ರೂ ಬೆನಿಫಿಟ್ ಐತೆ.
ಹಾಂ.
ಅಂದ್ರೆ ಅವು ಭಾಳ ಸಣ್ಣವು ಇದ್ದಾಗ ತೊಂದರೆ ಜಾಸ್ತಿ.
ಹ್ಮ್
ಅವ್ರು ಕೂಡ ಮೆಡಿಸಿನ್ ಹಾಕಿ ಬೆಳ್ಸಕ್ ಹತ್ಬಿಟ್ಟಾರ. ಈಗ
ಹ್ಮ್
ಸಣ್ಣ ಮರಿ ಇದಾವಲ್ಲ, ಅವ್ರು ಒಂದೇ ತಿಂಗಳಾಗ ಮಾರಿ ಸ್ವಲ್ಪ ದಪ್ಪ ಬಂದಂಗ ಬಂದು ಏನೇನೋ ಇಂಜೆಕ್ಷನ್ ಅವು ಇವು ಹಾಕಿ ಅವು ಹಂಗ್ ಕೂಡ ಬರಾಕತ್ತಿದಾವ. ಅದನ್ನ ನೋಡಿದ್ರೆ ಸ್ವಲ್ಪ ಒಂದ್ 2-3 ತಿಂಗಳದ್ದು ತಗೊಂಬೋದೇ ಒಳ್ಳೇದು.
ಹ್ಮ್
ಇದರಿಂದ ಏನಾಗ್ತದಂದ್ರೆ ರಿಸ್ಕ್ ಕಡಿಮೆ ಆಗ್ತದೆ.
ರಿಸ್ಕ್ ಅಂದರೆ ಯಾವ ಥರ ಕಡಿಮೆ ಸರ್?
ಅದೇ ರೋಗ ರುಜಿನ ಕಡಿಮೆ ಆಗ್ತದೆ.
ರೋಗ ರುಜಿನ ಕಡಿಮೆ ಇರ್ತವೆ.
2-3 ಅಲ್ಲ, ಸ್ಟೇಬಿಲಿಟಿ ಬರ್ತದಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಈಗ 2-3 ತಿಂಗಳಂದ್ರೆ ಸ್ವಲ್ಪ ಒಂದು ರೆಸ್ಪಾನ್ಸ್ ಸ್ಟೆಬಿಲಿಟಿ ಇರ್ತದ ಮರಿಗಳಿಗೆ.
ಹಾಂ, ಮರಿಗಳಿಗೆ ಸ್ಟೆಬಿಲಿಟಿ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡವಾದಂಗೆಲ್ಲ ಸ್ವಲ್ಪ ಅವ್ರಿಗೆ ಪವರ್ ಬರ್ತದೆ, ಶಕ್ತಿ ಇರ್ತಾವ.
ಹ್ಞೂ
ಅದಕ್ಕೇನೋ ಸಣ್ಣ ಪುಟ್ಟ ಬಂದ್ರೂ ಕಾಯಿಲೆ ಅದು ಸುಧಾರ್ಸಂಗೆ ಇರ್ತತೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಈ ಸಣ್ಣ ಮರಿ ಇದ್ದಾಗ ಅದಕ್ಕೆ ಕಷ್ಟ, ಅದಕ್ಕೆ ತನ್ನ ಸ್ವಂತ ಶಕ್ತಿ ಕಡಿಮೆ ಇರ್ತತೆ.
ಟ್ರೀಟ್ಮೆಂಟ್ ಮಾಡೋಕೆ ಕಷ್ಟ. ಹ್ಞೂ ಹ್ಞೂ ಹ್ಞೂ
ಅದಕ್ಕೇನಾದ್ರೂ ಎಫೆಕ್ಟ್ ಆದಾಗ ಭಾಳ ತೊಂದರೆ.
ಹ್ಞೂ ಈ ಚಿಕ್ಕದಾಗಿ ಮಾಡೋದಕ್ಕೆ ಕಾರಣ ಏನು ಸರ್? ಈ ಟಗರಿಗೋಸ್ಕರ ಈ ಚಿಕ್ಕ ಕೆಲವೊಬ್ರು ಕುರಿ ಫಾರ್ಮ್ ದೊಡ್ಡದಿರುತ್ತೆ, ಎಲ್ಲ ಶೆಡ್ ಎಲ್ಲ ದೊಡ್ಡದಿರುತ್ತೆ, ಚಿಕ್ಕದ್ ಮಾಡೋಕೆ ಏನು ಕಾರಣ ಸರ್?
ಇಲ್ಲ ಹಂಗ್ ಚಿಕ್ಕದು ಮಾಡೋದ್ಕಿಂತ ಮಿನಿಮಮ್ ಏನಂದ್ರೆ ಅವರು ನಾನೊಬ್ಬರು ಮೆಡಿಕಲ್ ಇವರು ಈ ಮೆಟರ್ನಿಯರ್ ಅವರು ಹೇಳ್ತಿದ್ರು, ಒಂದು ಕುರಿಗೆ ಮಿನಿಮಮ್ ಎಷ್ಟೋ ಚದರ, 4 ಚದರನ 2 ಚದರ ಎಷ್ಟೋ 4 ಚದರ, 4 ಫೀಟ್ ಏನೋ 4 ಫೀಟ್ 4 ಚದರ ಅಂತ ಹೇಳಿದ್ರು, 2 ಮೀಟ್ರ್ ಏನೋ ಹೇಳಿದ್ರು.
ಹ್ಞೂ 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 ಹ್ಞೂ
ನನಗೆ ತಿಳಿದ ಮಟ್ಟಿಗೆ ಸ್ವಲ್ಪ ಹಿಂದಕ್ಕೆ ಓಡಾಡಂಗಿರ್ಬೇಕು, ಮಕ್ಕಂಡ್ರು ಕೂಡ ಅಲ್ಲ, ಬೇಗಿನ ಕಿರಿಕಿರಿ ಇರ್ಬಾರ್ದು.
ಹ್ಞೂ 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 ಹಾಂ
ನಮ್ ನೋಡ್ತೀರಲ್ಲ ಈ ಕಡೆ ಆ ಕಡೆ ಎಷ್ಟು ಆರಾಮಾಗಿರ್ತಾವ.
ಹ್ಞೂ
5 ತಿಂಗಳಾಗಿದೆ ಇಲ್ಲೇ ಇದಾವು, ಚೆನ್ನಾಗಿ ಹೆಲ್ತಿಯಾಗಿ ಇದಾವಿಲ್ಲ ಕಾಣ್ತದಲ್ಲ.
ಹ್ಞೂ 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 ಹೆಲ್ತಿ ಆಗಿದ್ದಾವೆ.
ಅದು ಮೇನ್.
ಹ್ಞೂ
ಭಾಳ ಕೋತ ಮಾಡ್ಬಾರ್ದು, ಭಾಳ ಕಟ್ ಮಾಡಿದ್ರೆ ಏನಾಗ್ತದೆ ಅದು ಭಾಳ ಸೇರೋದಲ್ಲ.
ಹ್ಞೂ ಹ್ಞೂ ಇರ್ಕಟ್ ಮಾಡಬಾರ್ದು ಜಾಸ್ತಿ.
ನೀವು ಹೊರಗಡೆ 24 ಅವರ್ಸ್ ಹೊರಗಡೆ ತಗೊಂಡೋಗಿ ಆಮೇಲೆ ಮತ್ತೆ ನೀವು ಹಾಕ್ತೀರಂದ್ರೆ ಅವಾಗ ಸಣ್ಣ ಮಾಡ್ರಿ, ಅವ್ರು ನಡೀತದ.
ಹ್ಞೂ ಹ್ಞೂ ಹ್ಞೂ
ಅದು ಓನೇ ನೈಟ್ ಒಂದೇ ಹೆಂಗೋ ಇರ್ತದ.
ಅದೇ ಅದೇ ಅದೇ.
ನೀವು ಇಲ್ಲೇ ಬೆಳೆಸಿ ಇಲ್ಲೇ ಮಾಡ್ತೀವಿ ಅಂದ್ರೆ ಮಿನಿಮಮ್ ಸ್ವಲ್ಪ ಅವರಿಗೆ ಫ್ರೀ ಆಗಿರ್ಬೇಕು.
ಒಂದು ಮರಿ ಎಷ್ಟು ಕೆಜಿ ಬರುತ್ತೆ ಸರ್?
ಈಗ 40 ಮೇಲೆ ಇದೆ ಅಂತ ಹೇಳ್ತೀನಿ ನಾನು.
40 ಮೇಲೆ ಒಂದು ಮರಿ ಇರುತ್ತೆ ಸರ್. ಓಕೆ, ಎಲ್ಲ ಇದನ್ನೆಲ್ಲ ತೆಗೆದು ನಿಮ್ಗೆ ಎಷ್ಟು ಕೆಜಿ ಬರ್ಬೋದು ಸರ್?
40 ಎಲ್ಲ ಹೇಳ್ತೀನಲ್ಲ, ಒಂದು ಯಾವ್ರೇಜ್ ಆಗಿ 40 ಅಬೌವ್ ಇದಾವ ನಾವು ಇವಾಗ ಸದ್ಯಕ್ಕೆ.
ಹ್ಞೂ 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 ಈ ಮಾಂಸನ ಎಷ್ಟು ಬರುತ್ತೆ ಸರ್ ಇದ್ರದ್ದು?
50 ಇದಾವೆ, 40. ಯಾವುದು
ಇದ್ರದ್ದು ಮಾಂಸನ ಎಷ್ಟು ಬರುತ್ತೆ ಟೋಟಲ್?
ಮಾಂಸ ನೋಡ್ರಿ ಸರ್, ಮೊನ್ನೆ 25 kgs ಬಂದಿದೆ ನೋಡ್ರಿ ಸರ್. 25 kgs ಬರೀ ಮಾಂಸ ಒಂದೇ.
ಮಾಂಸ 25 ಕೆಜಿ ಮಾಂಸನೇ ಬಂದಿದೆ.
ಮೊನ್ನೆ ಒಂದು ಕೊಡ್ದ ನಮ್ಮ ಹಳೆಯವರೇ ಕೊಯ್ದಿದ್ರು.
ಹಾಂ
25 kgs ಇವಾಗ ಕೊಯ್ದಿದ್ರ ನೋಡಿದ್ರಲ್ಲ, ಸೇಮ್ ಅದೇ ಟೈಪ್ 25 kgs ಬರೀ ಮಾಂಸ ಬಂದಿದೆ.
ಹಾಂ ಹ್ಞೂ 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 ಈಗ ಯಾರಾದರೂ ಈ ವಿಡಿಯೋ ನೋಡ್ಕೊಂಡು ನಮಗೂ ಟಗರು ಬೇಕು ಮಾಂಸಕ್ಕೆ ಅಂದರೆ ನೀವು ಕೊಡ್ತೀರಾ ಸರ್?
ಕೊಡ್ತೀರಿ ನಾವು, ಕೊಡಲಿಕ್ಕಾಗಿ ಸೇಲ್ ಮಾಡೋಕ್ಕಾಗಿನೇ ಇರೋದು ನಾವು.
ಹಾಂ ಹಾಂ ಸರ್. ಈಗ 400 ರೂಪಾಯಿ ಅಂತೀರಲ್ಲ, ಅಕಸ್ಮಾತ್ ಬಂದು ಏನೋ ಮಾತಾಡೋ ಕಡಿಮೆ ಏನೋ ಮಾಡ್ತೀರಾ?
ಈಗ ಕೊಡಲ್ಲ ನಾನು ಬಕ್ರೀದ್ ಹಬ್ಬಕ್ಕೆಲ್ಲ ನಾವು 450
ಹಾಂ, ಬಕ್ರೀದ್ ಹಬ್ಬಕ್ಕೆ. ಓಕೆ ಓಕೆ, ಅವಾಗ 450 ಇರುತ್ತೆ. ಈಗ ಅಕಸ್ಮಾತ್ ಯಾರಾದರೂ ಬೇಕು ಅಂದರೆ ಬಂದರೆ ಸರ್?
ಇಲ್ಲ. ಈಗ ನಾನು ಯಾರಿಗೂ ಸೇಲ್ ಮಾಡಲ್ಲ. ಇದಕ್ಕಿಂತ ಮುಂಚೆ ನಾನು ಸೇಲ್ ಮಾಡಿದ್ದೀನಿ. ಈಗ 1 ಮಂತ್ ಇರ್ಬೇಕಾದ್ರೆ ನಾನು ಸೇಲ್ ಮಾಡಲ್ಲ ಅದು.
ಹ್ಞೂ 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 ಹ್ಞೂ
ಬಕ್ರೀದ್ ಹಬ್ಬ ಪರ್ಪಸ್ಸೇ ನಾನು ಮಾಡಿರೋದು.
ಓಕೆ ಓಕೆ ಸರ್, ಓಕೆ. ಅಂದರೆ ಬಕ್ರೀದಿಗೆಲ್ಲ ಸೇಲ್ ಹೋಗ್ಬಿಡ್ತವೆ ಸರ್ ಇವು.
ಸೇಲ್ ಆಗಲೇಬೇಕು, ಮಾಡಲೇಬೇಕು.
ಹ್ಞೂ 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 ಮಾರ್ಕೆಟಿಂಗ್ ಯಾವ ಥರ ಮಾಡ್ತಿದ್ದೀರಾ ಸರ್?
ಸೇಲ್ ಆಗಿಲ್ಲ ಅಂದ್ರೂ ಮಾರ್ಕೆಟಿಂಗ್ ಇಲ್ಲಿಗೆ ಬಂದು ತಗೊಂಡು ಹೋಗ್ತಿದ್ದಾರೆ.
ಓಕೆ ಓಕೆ, ನೀವೇನು ಮಾರ್ಕೆಟ್ಗೇನು?
ಹೋಗಿಲ್ಲ ನಾ ಇನ್ನೋರಿಗೆ ಹೋಗಿಲ್ಲ, ಇಲ್ಲೇ ಬಂದು ತಗೊಂಡು.
ಹ್ಞೂ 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 ಈಗ ಟಗರು ಸಾಕ್ತಾರೆ ಅಥವಾ ಕುರಿ ಸಾಕ್ತಾರೆ, ಮಾರ್ಕೆಟಿಂಗ್ ಯಾವ ತರ ಮಾಡ್ಕೋಬೇಕು ಸರ್?
ಮಾರ್ಕೆಟಿಂಗ್ ನೋಡ್ರಿ ಸರ್, ಜನ ಇರ್ಬೇಕು.
ಹ್ಮ್
ನಮಗೆ ತೊಂದರೆ ನಾವು ಇಲ್ಲೇ ಬರಂಗ್ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಸದ್ಯಕ್ಕಂತೂ ಇಲ್ಲೇ ನಾವು ಸೇಲ್ ಮಾಡಿರೋದು. ಪಾರ್ಟೀಸ್ ಬರ್ತಾವೆ, ಡೈರೆಕ್ಟ್ ಇಲ್ಲಿಗೆ ಬರ್ತಾರೆ, ಅವ್ರಿಗೆ ಕೂಡ ಕೊಡ್ಬೋದು, ಮಾಮೂಲಾಗಿ ಕೊಡ್ತೀವಿ.
ಹ್ಮ್ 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 ಹ್ಮ್
ಅಂದ್ರೆ ಲಮ್ಸಮ್ ಹೊಟ್ಟೆ ಟೈಮ್ ತಗೊಳ್ತಾರಲ್ಲ, ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ ವೇರಿಯೇಷನ್ ಆಗ್ತದೆ ರೇಟ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಟ್ ಎ ಟೈಮ್ 1 ಲಕ್ಷ ಗಟ್ಟಲೆ ಈ 20 ಇದ್ರೆ 20, 30 ಇದ್ರೆ 30, 50 ಇದ್ರೆ 50 ಒಯ್ದು ಬಿಡ್ತಾರಲ್ಲ, ಅವಾಗ ನಮಗೆ ಒಂದೇ ಸಲ ಅಮೌಂಟ್ ಬರ್ತದೆ ಅಂತೇಳಿ ನಾವು ಅದನ್ನ ಅವ್ರಿಗೆ ಸ್ವಲ್ಪ ಕಡಿಮೆನೂ ಇದು ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇವಾಗ 400 ಇಲ್ಲಿ ಕೊಡ್ತೀವ, ಅವ್ರಿಗೆ ಇನ್ನೂ ಕಡಿಮೆ ಮಾಡ್ತೀವಿ.
ಹ್ಮ್ ಅಂದ್ರೆ ಎಲ್ಲ ಬಲ್ಕ್ ಎಲ್ಲ ತಗೊಂಡ್ರೆ ಸ್ವಲ್ಪ ಕಡಿಮೆ ಕೊಡ್ತೀರಾ?
ಬಲ್ಕ್ ತಗೊಂಡಾಗ ಕಡಿಮೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಕಡಿಮೆ ಒಂದೇ ಸಲ ತಗೊಂತಲ್ಲ ಒಂದೇ ಪಾರ್ಟಿ. ಇವ್ರು ಒಂದೊಂದೇ ತಗೊಂಡವರಿಗೆ ನಾವು ಕಡಿಮೆ ಮಾಡಕ್ ಆಗಲ್ಲ.
ಆಗಲ್ಲ. ಹ್ಮ್ ಹ್ಮ್
ಆ ರೀತಿ ಮಾಡ್ತೀವಿ. ಒಂದೊಂದೇ ತಗೊಂಡಾಗ ಒಬ್ರಿಗೆ ಮಾಡಿದ್ರೆ ಫಾಯ್ದೆ ಇಲ್ಲ, ಅದು ಬೆನಿಫಿಟ್ ಇರಲ್ಲ.
ಹ್ಮ್ ಹ್ಮ್
ಹೇ,
ಸರ್, ಈಗ ಕುರಿಗಳಿಗೆ ಲೈಟಿನ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆ ಯಾವ ತರ ಸರ್?
ಕುರಿಗಳಿಗೆ ಲೈಟಿಂಗ್ ವ್ಯವಸ್ಥೆ ಬಂದು ಇಲ್ಲಿ ಕರೆಂಟ್ ಎಲೆಕ್ಟ್ರಿಕಲ್ ಪವರ್ ಬರಲ್ಲ ಇಲ್ಲಿ. ಅದಕ್ಕೆ ನಾವೇನ್ ಮಾಡಿದ್ದೀವಿ, ಸೋಲಾರ್ ತಗೊಂಡು ಸೋಲಾರ್ ಸಣ್ಣದು ಬರ್ತದೆ, ಒಂದು 7,000ದ ಒಳಗಡೆ ಸಣ್ಣ ಸಣ್ಣ ಸೋಲಾರ್ 5 ಲೈಟ್ ಹತ್ತದ.
ಸೋಲಾರ್ದ ಸರ್? ಹ್ಮ್ ಹ್ಮ್ 5 ಲೈಟ್ ಆಗ್ತದೆ ಸರ್. ಇದೇನಾ ಸರ್ ಚಿಕ್ಕು ಇಲ್ಲಿದಾವಲ್ಲ?
ಇದೆ, ಇದಾವಲ್ಲ, ಅಲ್ಲಿ 2 ಕಾಣ್ತಾವ, ಕೆಳಗಡೆ ಒಂದಿದೆ, ಅಲ್ಲಿ ಒಳಗಡೆ ಒಂದಿದೆ, ಒಳಗಡೆ 2 ಅದಾವ, ಹೊರಗಡೆ ಒಂದಿದೆ ಸೆನ್ಸಾರ್.
ಹಾಂ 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 Okay okay sir.
ಬರೇ 7,000 ರೂಪಾಯಿ ಒಳಗಡೆ.
7,000ನಾ ಸರ್ ಇದು?
7,000 ಅದು ಆನ್ಲೈನ್ ನಲ್ಲಿ ತರಿಸಿರೋದು ನನ್ನ ಮಗ.
ಹಾಂ ಹಾಂ
7,000 ರೂಪಾಯಿ.
ನೀರಿನ ವ್ಯವಸ್ಥೆ ಯಾವ ಥರ ಸರ್?
ನೀರಿನ ವ್ಯವಸ್ಥೆ ಬಂದು ಬೋರ್ ಇದೆ ನಮ್ಮ ಹೊಲಕ್ಕಾಗಿ.
ಹಾಂ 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 ಹಾಂ
ಆ ಬೋರ್ ಒಳಗೆ 6 ಅವರ್ಸ್ ಅದು ಎಲೆಕ್ಟ್ರಿಕಲ್ ಪವರ್ ಕೊಡ್ತಾನೆ ಎವ್ರಿ day.
ಓಕೆ ಓಕೆ ಸರ್. ಹಾಂ ಹಾಂ ಹಾಂ
ಇಲ್ಲ ಮಾರ್ನಿಂಗ್ ಅವರ್ಸ್ ಕೊಡ್ತಾನೆ, ಇಲ್ಲ ಮಧ್ಯಾಹ್ನ ಮೇಲೆ ಕೊಡ್ತಾನೆ.
ಹ್ಞೂ
ನಮಗೆ ಅದು 6 ಅದು ನಮಗೆ ನೀರಿಂದ ಅದು ಏನಿಲ್ಲ ನಮಗೆ ರೈತರ ಕಡೆಯಿಂದ ಅದು ಬೆನಿಫಿಟ್ ನಮಗೆ.
ಹ್ಞೂ
ಅದು 1 ರೂಪಾಯಿನೂ ಅದಕ್ಕೆ ಎಕ್ಸ್ಪೆನ್ಸ್ ಇಲ್ಲ.
ಹ್ಞೂ ಹ್ಞೂ
ಇದು ಕರೆಂಟಿಂದು, ಇದು ಸೋಲಾರ್ದು 1 ರೂಪಾಯಿ ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಒಂದೇ, ಅದನ್ನು 1 ರೂಪಾಯಿ ಖರ್ಚಿಲ್ಲ.
ಒಂದು 7,000 ಅಷ್ಟೇ. ಹಾಂ ಹಾಂ
7,000 ಆಗುತ್ತೆ. ಆಮೇಲೆ ಶೆಡ್ ಮತ್ತೆ ನಮ್ದೇ ಜಾಗದಾಗೈತೆ.
ಹ್ಞೂ
ಹಿಂಗಾಗಿ ಏನಾಗ್ತತೆ, ನಮಗೆ ಯಾವ ಎಕ್ಸ್ಪೆನ್ಸಸ್ ಇಲ್ಲ.
ಹಾಂ ಅಂದರೆ ಎಲ್ಲ ಸ್ಟಾರ್ಟಿಂಗ್ ಈಗ ಮರಿ ಸಾಕಬೇಕು, ಶೆಡ್ ಮಾಡ್ಬೇಕಂದ್ರೆ ಒಂದು 2-3 ಲಕ್ಷದಲ್ಲಿ ಮುಗ್ದೋಗ್ಬಿಡುತ್ತೆ, ಜಾಸ್ತಿ ಬೇಡ ಅನ್ನೋರು.
ಅದ್ರ ಮೇಲೆ ನಾವು ಸಾಕು, ಮುಗ್ದೋಗ್ತದೆ. ಬೇಡ ಎಷ್ಟ್ರಾಗ ಮುಗಿದ್ಬಿಡ್ಬೋದು.
ಹ್ಞೂ ಹ್ಞೂ
ಇದೆಲ್ಲ ಮಾಡಬಾರ್ದು. ಯಾಕಂದ್ರೆ ಉಚ್ಚೆ ಗಂಜು ಇವೆಲ್ಲ ಸ್ಮೆಲ್ ಅದಕ್ಕೆ ಬಡಿಲಾರ್ದ್ರೆ ರೋಗ ರುಜಿನೂ ಕಡಿಮೆ ಆಗ್ತದ ಅಂತ ನಮ್ಮ ಅನಿಸಿಕೆ.
ಹ್ಞೂ
ಆದ್ರಿಂದ ಆ ರೀತಿ ಆಗ್ತಾ ಇದೆ. ಯಾಕಂದ್ರೆ ಇವಾಗ್ಲೂ ನೀವು ನಿಂತಿರಲ್ಲ, ಸ್ಮೆಲ್ ಬರ್ತಾ ಇದೆನಾ?
ಹ್ಞೂ ಹ್ಞೂ ಸ್ಮೆಲ್ ಏನಿಲ್ಲ ಅಷ್ಟು.
ಬೇರೆಯವ್ರೊಳಗೆ ಸ್ಮೆಲ್ ಬರಲ್ಲ.
ಹ್ಞೂ ಅದೇ.
ಯಾಕಂದ್ರೆ ಸುತ್ತ ಗಾಳಿ, ಕೆಳಗೆ ಗಾಳಿ, ಮೇಲೆ ಗಾಳಿ, ಹಿಂಗೆ ನಾವು ಏರ್ ಪಾಸ್ ಮಾಡಿರೋದಕ್ಕಾಗಿ ಶೆಡ್ ನಮಗೆ ಸ್ಟೇಬಲ್ ಆಗಿದೆ.
ಹ್ಮ್ ಹ್ಮ್.
ಇದೇ ಬ್ಲಾಕ್ ಮಾಡಿದ್ರೆ ನಾವು ಕಿತ್ಕೊಂಡು ಹೋಗ್ಬಿಡ್ತಿತ್ತು ಈ ಜಾಗ.
ಅದೇ ಅದೇ ಫುಲ್ ಸ್ಮೆಲ್ ಆಗಿರೋದು. ಹ್ಮ್. ಆಮೇಲೆ ಈ ಹೊರಗಿರೋದ್ರಿಂದ ಸ್ವಲ್ಪ ಶೆಡ್ ಗಿಡ್ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಿತ್ತು.
ನಮಗೆ ಎಷ್ಟು ಬ್ಲಾಕ್ ಮಾಡಬಾರ್ದು, ಯಾವಾಗ ಗಾಳಿ ಬಂದ್ರೆ ಪಾಸ್ ಆಗ್ಬೋದು.
ಹ್ಮ್.
ಅದಕ್ಕೆ
ಈಗ ಅಕಸ್ಮಾತ್ ಮಳೆ ಗಿಳೆ ಬಂದ್ರೆ ಏನು ಒಳಗ್ ಬರಲ್ಲ ಸರ್?
ಹೊರಗಡೆ ಹೊಲಗೊಳಗೆಲ್ಲ ಮತ್ತೆ ಎಷ್ಟೋ ತೊಯ್ತಾವ, ಮತ್ತೆ ಒಣಗ್ಬಿಡ್ತಾವ. ಏನು ಅದಕ್ಕೆ ಕೂದ್ಲಿರ್ತಾವಲ್ಲ, ಅಂತ ಪ್ರಾಣಿ ಏನಲ್ಲ ಇವು.
ಹ್ಮ್ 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 ಹ್ಮ್. ಅಂದ್ರೆ ಗಾಳಿ ಬೆಳಕು ಚೆನ್ನಾಗಿರ್ಬೇಕು, ಮಳೆ ಬಂದ್ರೆ ಮಳೆ ನೀರು ಬರ್ತಿರ್ಬೇಕು.
ಚೆನ್ನಾಗಿರ್ಬೇಕು, ಅದಿದ್ರೇನೆ ಚೆನ್ನಾಗಿ. ಮಳೆ ಬಂದ್ರು ಏನ್ ತೊಂದ್ರೆ ಇಲ್ಲ, ಎಷ್ಟು ಬರ್ತತ್ ಬಂದ್ರೆ ಸ್ವಲ್ಪ ಬರ್ತತ್, ಯಾವಾಗ ಬಂದಾಗ ಮತ್ತೆ ಕೆಳಗಡೆ ಆರೋಗ್ಬಿಡ್ತತ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಏನಾನ ಸ್ವಲ್ಪ ಏನಾನ ಐತ, ಮಳೆ ಬಂದ್ರು ಕೂಡ ಆರೋಗ್ಬಿಡ್ತತ್.
ಹ್ಮ್. ಅದೇ. ಹ್ಮ್
ಕೆಳಗಡೆನೂ ಗಾಳಿ, ಮೇಲೇನೂ ಗಾಳಿ, ಸೈಡ್ನು ಗಾಳಿ.
ಹ್ಮ್ ಹ್ಮ್.
ಓಪನ್ ಫೇಸ್ ನಲ್ಲಿ ಇಟ್ಟಿವಲ್ಲ, ಹಂಗಾಗಿ ಬೆನಿಫಿಟ್ ಆಯ್ತು.
Okay okay sir.
ರೋಗ ರುಜಿನ ಯಾವ ಇರಲ್ಲ, ಆಮೇಲೆ ಎಕ್ಸ್ಪೆನ್ಸಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಇದನ್ನ ಸೆಲೆಕ್ಟ್ ಮಾಡಿರೋದು ನಾವು.
Okay okay sir.
ಎಲ್ಲಾ ದುಡ್ಡು ಹಾಕಿ ತರ್ಬೇಕು, ಬಾಡಿಗೆ ಶೆಡ್ನು ಬಾಡಿಗೆಗೆ ಅಂದ್ರೆ ಅದು ಭಾಳ ಕಷ್ಟ.
ಹ್ಮ್
ಸ್ವಲ್ಪ ಸ್ವಂತ 1 ಎಕರೆ ಅಷ್ಟೇ ಹೊಲ ಇದ್ರೆ ಕೂಡ ಇನ್ನೂ ಪ್ರಾಫಿಟ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀರಾವರಿ ಇತ್ತಂದ್ರೆ, ನಮ್ದು ನೀರಿಲ್ಲ ಅಷ್ಟು, ನೀರು ಕುಡಿಯಕ್ಕೆ ಒಂದೇ ಅಷ್ಟು ಅನುಕೂಲ ಐತೆ ಅಷ್ಟೇ.
ಹ್ಮ್ ಹ್ಮ್. ಅಂದ್ರೆ ಈ ಮರಿಗಳಿಗೆ ಎಷ್ಟು ಬೇಕೋ ಅಷ್ಟೇ ಅಲ್ಲ.
ಮರಿಗಳಿಗಿಂತ ಜಾಸ್ತಿ ಇರ್ತದೆ, ಅಂದ್ರೆ ಬೆಳೆಯೋಷ್ಟು ನೀರು ಬಂದಿಲ್ಲ ಅದ್ರೊಳಗೆ.
ಹ್ಮ್. ಬೆಳೆಯುವಷ್ಟು ಇಲ್ಲ. ಹ್ಮ್ ಹ್ಮ್ ಹ್ಮ್.
ಅದನ್ನ ನಾನು ಮತ್ತೆ ಇಷ್ಟು ಯೂಸ್ ಮಾಡ್ಕೊಂತೀವಿ.
ಈ ಹೊಲದಲ್ಲಿ ಇದು ಒಂದೇನಾ ಅಥವಾ ಬೇರೆ ಏನಾದ್ರು ಮಾಡಿ? ಟಗರ್ ಸಾಕಣೆ ಒಂದೇನಾ ಅಥವಾ ಬೇರೆ ಏನಾದ್ರು ಮಾಡ್ತೀರಾ ಸರ್?
ಇದೊಂದು ಇಲ್ಲ ಟಗರು ಸಾಕೋಣ ಅಂತ ಮಾಡಾರ ಇಲ್ಲ, ಮಾಡಾರ್ ಬೇಕಲ್ಲ.
ಅದೇ. ಹಾ, ಓಕೆ ಓಕೆ.
ಜನ ಇದ್ರೆ ಮಾಡ್ಬೋದು. ಕೆಳಗಡೆ ಕೋಳಿ ಹಾಕಬಹುದು,
ಹಾ. ಹ್ಮ್, ಇಲ್ಲಿ ಕೆಳಗಡೆ.
ಕೆಳಗಡೆ ಹಾಕ್ಬೋದು ಕೋಳಿ.
ಹ್ಮ್ ಹ್ಮ್
ಅದಕ್ಕೆ ಮಾರ್ಕೆಟ್ ಮಾಡ್ಬೇಕು, ಮಾರ್ಕೆಟ್ ಮಾಡಕ್ ಜನ ಓಡಾಡ್ಬೇಕು.
ಹ್ಮ್ ಹ್ಮ್.
ಒಂಥರ ವಯಸ್ಸನ್ನ ಒಂದ್ ವಯಸ್ಸು ಹೋದವರಿಗೆ ಇದು ಅನುಕೂಲ ಅನಿಸ್ತತ್ ನನಗೆ ತಿಳಿದ ಮಟ್ಟಿಗೆ.
Okay okay.
ಒಂದ್ ವಯಸ್ಸಿನಾಗ ಮಾಡ್ಬೇಕಂದ್ರೆ ದೊಡ್ಡದಾಗಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ಏಜ್ನಲ್ಲಿ ಮಾಡ್ತೀವಿ ಅಂದ್ರೆ ದೊಡ್ಡದಾಗಿ ಪ್ಲಾನ್ ಮಾಡಿದ್ರೆ ನಿಮ್ಮ ಎಕ್ಸ್ಪೆನ್ಸಸ್. ಯಾಕಂದ್ರೆ ಒಂದು ವಯಸ್ಸಿನಲ್ಲಿ ಏನ್ ದುಡಿತೀವೋ ಅದನ್ನ ನಾವು ವಯಸ್ಸು ಹೋದ್ಮೇಲೆ ದುಡಿಯಕ್ ಆಗಲ್ಲ.
ಹ್ಮ್.
ಅದಕ್ಕೆ ನಾವು ಈ ರೀತಿ ನಾನು ಮಾಡ್ಕೊಂಡಿರೋದು ನನ್ನ ಸ್ವಂತ ಬುದ್ಧಿವಂತಿಕೆಯಿಂದ.
ಅಂದ್ರೆ ಬೇರೆಯವ್ರಿಗೆ ಯಾರು ಭಾರ ಆಗ್ಬಾರ್ದು,
ಏನೋ ಭಾರ ಆಗ್ಬಾರ್ದು ಅಂತಲ್ಲ, ಇನ್ನೊಬ್ರು ತಗೋಗಿ ದುಡಿಯೋಕ್ಕಿಂತ ಸ್ವಂತ ಮಾಡ್ಕೊಂಡು ಇದು ಮಾಡೋದ್ರಿಂದ ಏನು ನುಕ್ಸಾನ್ ಇಲ್ಲ.
ಸ್ವಂತ ಮಾಡ್ಕೊಳ್ಳೋದು ಬೆಟ್ರ್ ಅಂತ. ಹ್ಮ್
ಒಂದು ಜಾಸ್ತಿ ಮಾಡ್ಕೋಬೋದು ಇನ್ನು ಎಕ್ಸ್ಪೆನ್ಸಸ್. ಇನ್ನು ಇವತ್ತು 52 ತಂದೀನಿ, ನೆಕ್ಸ್ಟ್ 60 ಮಾಡ್ಬೋದು. ಇನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಮಾಡ್ಬೋದು. ಅಂದ್ರೆ ನಮ್ಮ ಕೆಪಾಸಿಟಿ ಎಷ್ಟೈತೆ ಅಷ್ಟೇ ಮಾಡ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಬಾಡಿಗೆ ಆಳಿಗೆ ದುಡ್ಡು ಇಟ್ಟರೆ ನಮಗೆ ಅದ್ರಾಗ ಇನ್ನೇನು ಉಳಿತದೆ.
ಹ್ಮ್.
ತಿಂಗಳ 6,000 ರೂಪಾಯಿ ಅವ್ರಿಗೆ ಕೊಟ್ಟರೆ ನಮಗೆ ಉಳಿಯೋದು ಅಲ್ಲಿಗೆ ಅಲ್ಲಿಗೆ.
ಅದೇ ಅದೇ ಸರ್.
ಅದು ಮಾಡಬಾರ್ದು. ಅದು ಮಾಡಂಗಿದ್ರೆ ವಾಸ್ತಾಗಿ ದೊಡ್ಡದಾಗಿ ಮಾಡ್ಬೇಕು.
ಹ್ಮ್ ಹ್ಮ್.
ಒಂದು 200 ಕುರಿ, 200 ಕುರಿ ಆ ರೀತಿ ಮಾಡಂಗಿದ್ರೆ ಮಾತ್ರ ಅವಾಗ ಬೆನಿಫಿಟ್ ಆಗುತ್ತೆ.
ಒಂದ್ 200-300 ಕುರಿ ಸಾಕ್ಬೇಕು. ಹ್ಮ್. ಅಲ್ಲಿ ಲಾಸ್ ಲಾಸ್ ಇರೋನಲ್ಲ, ಇದನ್ನೇ ಇರಲ್ಲ ಸರ್, ಅಲ್ಲಿಗೆ
ಅಲ್ಲ ಬಂದು ಅದು ಎಕ್ಸ್ಪೆನ್ಸಸ್ ಹೋದ್ರೆ ನಮ್ಗೆ ಕಾಣೋದಲ್ಲ.
ಕಾಣಲ್ಲ ಅದು.
ನಂಗೆ ಇರೋದೇ 50-60ರೊಳಗಡೆ ಮಾಡೋರಿಗೆ ಅಲ್ಲ ಇದು.
ಹ್ಮ್ ಹ್ಮ್. ಅದೇ ದಲ್ಲಾಳಿಗಳು, ಅದೇ ಚೀಲಗಳು ಚುಚ್ಚು ಮಾಡ್ತಾರ, ಆ ತರ ಆಗೋದು.
ಅವ್ರಿಗೆ ಹಂಗ ಆಗ್ಬಿಡ್ತದೆ.
ಹಾಂ ಹಾಂ
ಆ ರೀತಿ ಮಾಡೋದ್ರಿಂದ ಲಾಸ್ ಆಗ್ತದೆ.
ನಿಮ್ಮ ಮಾಹಿತಿನೆಲ್ಲ ಹಂಚ್ಕೊಂತೀನಿ ಯೂಟ್ಯೂಬಲ್ಲಿ. ನಿಮ್ಮ ನಂಬರೆಲ್ಲ ಶೇರ್ ಮಾಡಿರ್ತೀನಿ.
ಹೌದು.
ಯಾರೋ ಫೋನ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಮಾಹಿತಿನ ಕೊಡ್ರಿ.
ಮಾಡಿ ಸರ್.
ಹಂಗೆ ಕುರಿ ಬೇಕಾಯಿತು, ಟಗರು ಬೇಕಾಯಿತು ಅಂದರೆ ನಾವು ಮಾಹಿತಿ ಕೊಡಿ ಸರ್.
ಆಗಲಿ ಸರ್, ಅದೇ ಪರ್ಪಸ್ ನಾವು ಇರೋದು, ಜನ ಪರ್ಪಸ್. ಇವಾಗ ನಮಗೆ ಸೇಲ್ ಆಗ್ಬೇಕು, ನಮಗೆ ಕೂಡ ಮಾರ್ಕೆಟ್ ಬೇಕಲ್ಲ.
ಹ್ಞೂ ಹ್ಞೂ
ಜನ ಇದ್ರೆ ನಾವು, ಜನ ಇಲ್ಲ ಅಂದ್ರೆ ನಾವೆಲ್ಲಿ ಫಾಯ್ದಾ ಇಲ್ಲ.
ಓಕೆ ಸರ್, ತುಂಬ ಧನ್ಯವಾದ.
Okay sir.